Jai Anjaneya. Welcome to Mahabala studio. Ninna Jothe Nanna Kathe Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಅಜಿತ್ ಅಂಜಲಿ ಎಂಗೇಜ್ಮೆಂಟ್ಗೆ ಪ್ರಿಪ್ರೇಷನ್ ಆಗ್ತಾ ಇರುತ್ತೆ. ಶಾರದಾ ಫೋಟೋಗೆ ನಮಸ್ಕಾರ ಮಾಡುವಂತ ದೇವಯಾನಿ ಅಂಜಲಿಗೆ ಹೇಳ್ತಾಳೆ. ಬಟ್ ಅಷ್ಟರಲ್ಲಿ ಫೋಟೋ ಬಿದ್ದು ಹೊಡೆದೋಗುತ್ತೆ. ಸೇಮ್ ಟೈಮಲ್ಲಿ ಭೂಮಿ ಟೆಂಪಲಲ್ಲಿ ಸ್ಲಿಪ್ಪಾಗಿ ಬೀಳಕ್ಕಾಗಿ ಕೈಯಿಂದ ತಾಳಿ ಬೀಳುವಾಗ ಆ ತಾಳಿ ಶಾರದಾ ಕೈ ಸೇರುತ್ತೆ. ಶಾರದಾ ಆಶೀರ್ವಾದ ಮಾಡಿ ತಾಳಿನ ಭೂಮಿಗೆ ಕೊಡ್ತಾಳೆ. ಶಾರದಾ ಶ್ರವಣ್ ನಿಜವಾದ ಪೇರೆಂಟ್ಸ್ ಅಂತ ಭೂಮಿಗೆ ಗೊತ್ತಿಲ್ಲ, ಬಟ್ ಅವರ ಆಶೀರ್ವಾದ ಅಂತೂ ಸಿಕ್ತು. ಬಿದ್ದಿರೋ ಫೋಟೋ ನೋಡಿ ಶಾರದಾ ಬದುಕಿದ್ದಾಳೆ ಅಂತ ಶ್ರವಣಿಗೆ ಅನಿಸ್ತಿರುತ್ತೆ. ಬಟ್ ಅಪಶಕುನ ಆಯ್ತಲ್ಲ ಅಂತ ಮನೆಯಲ್ಲಿ ಎಲ್ಲರೂ ಟೆನ್ಷನ್ ಆಗ್ತಾರೆ. ಭೂಮಿ ಡೆಲ್ ಆಗಿರೋದು ನೋಡಿ ಅದಕ್ಕೆ ಹೇಳಿದ್ದು ನಿಮ್ಮ ಪೇರೆಂಟ್ಸ್ನ ಹುಡ್ಕೋಣ ಅಂತ, ಇವಾಗ ನೋಡಿದರೆ ಹೀಗಿದೆಯಾ ಅಂತ ಲಕ್ಷ್ಮಿ ಭೂಮಿಗೆ ಹೇಳ್ತಿರ್ತಾಳೆ. ಫೋಟೋ ಬಿದ್ದಿದ್ದ ರೀಸನ್ನೇ ತಗೊಂಡು ಮ್ಯಾರೇಜ್ನ ಎಲ್ಲಿ ಪೋಸ್ಟ್ಪೋನ್ ಮಾಡ್ತಾರೆ ಅಂತ ದೇವಯಾನಿ ಟೆನ್ಷನ್ ಆಗ್ತಾಳೆ. ಟೈಮ್ ಆಗ್ತಿದೆ, ಅಜಿತ್ ಇನ್ನೂ ಬಂದಿಲ್ವಲ್ಲ ಅಂತ ಫೋನ್ ಮೇಲೆ ಫೋನು ಮಾಡ್ತಾ ಇರ್ತಾರೆ. ಬಟ್ ಅಜಿತ್ ಕಾಲ್ ಪಿಕ್ ಮಾಡಲ್ಲ. ಫೈನಲಿ ಅಜಿತ್ ಭೂಮಿ ಮದುವೆ ಆಗ್ತಾರೆ. ಬನ್ನಿ ಮನೆಗೆ ಹೋಗೋಣ ಅಂತ ಸತ್ಯ ಕರೀತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.